ಪಾಠಶಾಲಾ.
ಸ್ಟಾಫ್ ರೂಮ್ ಇತ್ತು ಲೇಡೀಸ್ ಇದು. ಆಮೇಲೆ ಇದು 10th, ಇದರ ಎ ಸೆಕ್ಷನ್ ಬಿ ಸೆಕ್ಷನ್ ಇದ್ದು. ಸೊ ಈ ಕ್ಲಾಸ್ ರೂಮ್ ಒಂದು ನಮ್ಮದು ಬಿ ಸೆಕ್ಷನ್ ಇತ್ತು ಮೋಸ್ಟ್ಲಿ. ಇದು ನೋಡಿ ಕಂಪ್ಯೂಟರ್ ಮಾಡ್ಯಾರ, ಕಂಪ್ಯೂಟರ್ ರೂಮ್ ಲಾಸ್ಟ್ ಇದಿತ್ತು ಇಲ್ಲಿ ಅದಲ್ಲ ಇದು ನಾಲ್ಕು ಇವಾಗ ಇಲ್ಲಿ ಕಂಪ್ಯೂಟರ್ ರೂಮ್ 9th 10th ಇದು.
ಮೋಸ್ಟ್ಲಿ ಇವಾಗ ಇದು ಆಫೀಸ್ ರೂಮ್ ಅನ್ಸುತ್ತೆ.
ಇಲ್ಲ, ಇದು ಕಂಪ್ಯೂಟರ್ ರೂಮ್ ಎರಡು ಮೋಸ್ಟ್ಲಿ ರೆಕಾರ್ಡ್ ಮಾಡ್ಯಾರ. ಇಲ್ಲಿ ಕೂಡ ಸ್ಟಾಫ್ಗಳು ಕೊಡ್ತಿದ್ರು. ಬಟ್ ಒಂದ್ಸಲ 9th class ಇಲ್ಲೇ ಇತ್ತು. ಇದು ಇಷ್ಟ, ಇದು ಆಫೀಸ್ ರೂಮ್, ಇದು ಆಫೀಸ್ ರೂಮ್ ಇತ್ತು ಇಲ್ಲಿ. ಈಗೂ ಹೆಸರದ ಒಳಗಡೆ ಯಾರು ಟಾಪರ್ಸ್ ಇದ್ರು ಅವೆಲ್ಲ ಒಂದು ಕಡೆ ಬೋರ್ಡ್ ಹಾಕ್ಬಿಟ್ರ. ಇದು ಕಟ್ಟಿ ಫಂಕ್ಷನ್ದು, ಗ್ಯಾದ್ರಿಂಗ್ ಫಂಕ್ಷನ್, ಫೇರ್ವೆಲ್ ಫಂಕ್ಷನ್ ಮಾಡಿದ್ರ.
ಸ್ಟೇಜ್.
ಇಲ್ಲಿ ಇದು ಸೈನ್ಸ್ದವ್ರದ್ದು ಸ್ಟಾಫ್ ರೂಮ್ ಇದು.
ಹ್ಮ್
ಅವರಿಗೆ ಸ್ಟಾಫ್ ರೂಮ್ ಕೊಡ್ತಿದ್ದು ಬೇರೆ, ಬಟ್ ಇಲ್ಲಿ ಪರ್ಟಿಕ್ಯುಲರ್ ಅವ್ರದ್ದು ಇತ್ತು. ಇದನ್ನು ಸೈನ್ಸ್ದವ್ರದ್ದಿತ್ತು. ಇಲ್ಲೆಲ್ಲ ಎಕ್ಸಾಮ್ ಬರೀತಿದ್ವಿ 9th, ಇಲ್ಲಿ ಕುಂತು ಬರೆಯುವಂಥದ್ದು. ಬಟ್ ಅವ್ರು ಹೊಸಾಗಿ ಹೊಸದು. ಆಮೇಲೆ ಇಲ್ಲಿ ಒಳಗಡೆ ಕೆಲವೊಂದು ಫಂಕ್ಷನ್ ಮಾಡ್ತಾರೆ ಒಳಗಡೆ, ಇಲ್ಲಿ ಈ ರೂಮ್ನಾಗ.
ಹ್ಮ್ ಹ್ಮ್ ಹಾಲ್ ದೊಡ್ಡದ ಅದ.
ಹಾಂ, ಏಡ್ತದು. ಹಾಂ, ದೊಡ್ಡದು ಹಾಲ್ ಇದು, ಇದು ದೊಡ್ಡದ. 2006 7. ಹಾಂ ಹಾಂ, ಆ ಟೈಮಲ್ಲಿ ಅಂದರೆ 5 6 7 9th 10th ಅಷ್ಟೇ ಕಲ್ತಿದ್ದು.
2006-7 ನಿಮ್ಮ ಹೈಸ್ಕೂಲ್.
8th ಕಡ್ಕೊಳ್ಳಲ್ಲ, 8th ಕಡ್ಕೊಳ್ಳೋದೇ ಮುಗಿದೈತಿ, 1 to 8. ಇದು ಪ್ರೇಯರ್ ಹಾಲು.
ಈಗ ಅದೇ 9th 10th ಅಷ್ಟೇ ಹೈಸ್ಕೂಲ್.
ಇಲ್ಲ ಅಷ್ಟೇ 7 9 10th. ಇದೇನು ಕಟ್ಟಿರಲಿಲ್ಲ, ಇದಿಷ್ಟೇ ಇತ್ತು. ಸೊ ಇಲ್ಲೇ ಗ್ಯಾದ್ರಿಂಗ್ ಇದಿಲ್ಲೇ ಬೋರ್ಡ್ ಐತಿ ಮೋಸ್ಟ್ಲಿ. ಇದೇನು ಗ್ರೌಂಡ್ ಈ ಥರ ಇರಲಿಲ್ಲ ಇದು, ಈಗ ಹಾಕೋರನ್ರ ಕಂಬ. ಸೊ ಇಲ್ಲಿ ಕಾಲೇಜ್ ಇತ್ತು ಇದು.
ಹ್ಮ್ ಹ್ಮ್ ಹ್ಮ್
ಆ ಕಡೆ ಕನ್ಯಾಪ್ರೌಢದ ಸ್ಕೂಲ್ ಇತ್ತು.
ಹ್ಮ್
ಈಗ ಇಲ್ಲಿಂದ ಆ ಕಡೆ ಶಿಫ್ಟ್ ಆಗ್ಯದ ಹಿಂದ್ಗಡೆ ಕನ್ಯಾಪ್ರೌಢ ಆ ಕಡೆ. ಆವಾಗಲೇ ಶಿಫ್ಟ್ ಆಗಿತ್ತು ಅದು.
ಹ್ಮ್
ಮೊದಲು ನೋಡಿಲ್ಲ 1949. ಹೋಗ ಅವಾಗ ಆಗಿತ್ತು ನನಗೆ ಗೊತ್ತಿಲ್ಲ ಅದು. ನೋಡಿಲಿ ಯಾರದ?
ಅಮೃತಹಸ್ತದಿಂದ ಬಸವರಾಜ್
ಪೂಜ್ಯ ಶ್ರೀ ಬಸವರಾಜಪ್ಪ ಅಪ್ಪ ಅಧ್ಯಕ್ಷರು.
ಅವರ ಅಧ್ಯಕ್ಷರು.
ಅಮೃತಾಸ್ತಂದ 12/2/1989,
ಅಮೃತಹಸ್ತದಿಂದ 12-2 1900
86 86 ಐತಿ. ಚನ್ನಬಸಪ್ಪ ಡಂಬಾಳ ಸ್ಮಾರಕ ಸಭಾ ಮಂಟಪ.
ಮೋಸ್ಟ್ಲಿ ಸಂಗಪ್ಪ ಚನ್ನಬಸಪ್ಪ ಡಂಬಳ ಅನ್ಸುತ್ತೆ.
ಹಾಂ, ಅದೇ ಮೋಸ್ಟ್ಲಿ. ಪೂರ ಹೊಡೆದು ಎಲ್ಲ ಗಿಡ ಅವಾಗಿದ್ದು ಹೊಸ. ಇಲ್ಲಿ ಕೂಡ್ತಿದ್ನಪ್ಪ. ಮಧ್ಯಾಹ್ನ ಇರ್ತಿದ್ದು ಸೈನ್ಸ್ ಕ್ಲಾಸ, ಕರೆಕ್ಟಾಗಿ ನಿದ್ದೆ ಬಂದ್ಬಿಡ್ತಿತ್ತು ಊಟ ಮಾಡ. ಆಮೇಲೆ ಮ್ಯಾಥ್ಸ್ನು ಸಾಯಂಕಾಲನೇ 3 ಗಂಟೆಯಿಂದ ಭಾಳ ವಜ್ಜೆತ್ತಪ್ಪ.
ಹ್ಮ್ ಹ್ಮ್
ಈಗ ಅದರಲ್ಲ ಅಲ್ಲಿ ಸರ್ ನಮ್ಮ ಹೈಸ್ಕೂಲ್ ಕಡಕೋಳ ಹೈಸ್ಕೂಲ್ಗೆ ಗತ್ರಿ ಸರ್ ಅವ್ರದ್ದು ಮ್ಯಾಥ್ಸ್.
ಹ್ಮ್ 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 ಹೆಡ್ ಮಾಸ್ಟರ್ ಅದಾರಲ್ಲ.
ಹಾಂ, ಹೆಡ್ ಮಾಸ್ಟರ್ ಅಲ್ಲ.
ಹಾಂ ಹಾಂ.
ಆಮೇಲೆ ಅನ್ಸು ಟೀಚರ್ ಇದ್ದರು, ಸಾವಿತ್ರಿ ಮೇಡಮ್ ಇದ್ದರು, ಗುಣ್ಗೆ ಸರ್ ಇದ್ದರು, ರಗಡ್ ಬಂದೆ. ಇದು ಅವ್ರದ್ದು ಲೇಡೀಸ್ ಸ್ಟಾಫ್ ಇದು.
ಈ ಕಡೆಯಿಂದ ಒಂದ್ಸಲ ನಾವು ಸರಿ
ಇದೆಲ್ಲ ಹೊಸ ಕಟ್ಟೋ ನೀವು.
ಅಲ್ಲ, ಈ ಕಡೆಯಿಂದ ಈಗ ಒಂದ್ಸಲ ಹಿಂಗೆ ತಿರ್ಗಿಸ್ಬಿಡಿ ಬಾಕಿ.
ಹೌದು, ಅದೇ.
ಅದೇನಾಗೋಯ್ತು ಹೆಂಗೆ ಮನ ನಮ್ಮ ನಮ್ಮ ಹೈಸ್ಕೂಲಿಗೆ ಬಂದಾಗ.
ಒಂಥರ ಖುಷಿನೇ ಬೇರೆ.
ಹೌದು, ನಾವು ಏನೇ ಆದ್ರೂ ಇದು ಬೇರೆ ನೋಡಿ, ಲೋಕನೇ ಬೇರೆ ಇರ್ತದೆ. ಒಂದ್ಸಲ ಮತ್ತೆ ಗೆಟ್ ಟುಗೆದರ್ ಮಾಡಿದ್ವಿ, ಅಂದ್ರೆ ರೀಯೂನಿಯನ್ ಅಷ್ಟು ಮಂದಿ. 2017ರಾಗ ಏನೋ ಮಾಡಿದ್ವಿ ಫಂಕ್ಷನ್. ಮತ್ತು ಎಲ್ಲರೂ ಕಲ್ತಿದ್ವಿ ಒಳ್ಳೆ, ಎಲ್ಲರೂ ಕಲ್ತು ಫಂಕ್ಷನ್ ಮಾಡಿದ್ವಿ ಇಲ್ಲೇ. ಅಲ್ಲಿಂದ ಮತ್ತೆ ಕಲಿಯೋಕ್ಕಾಗಲ್ಲ ಯಾರು. Once upon a time.
ಎಲ್ಲ ಮೆಮೊರಿಯಲ್ ಟೈಮ್.
ಹಾಂ, ಮರಲಂತವ. ಬಟ್ ಬೋರ್ಡ್ ಇತ್ತು, ಎಲ್ಲಿ ಎಲ್ಲ ಕಿತ್ತೋಗ್ಬಿಟ್ಟದ, ಹಳಿದ ಪೂರ. ಸರ್ಕಾರಿ ಬಾಲಕರ ಪ್ರೌಢಶಾಲೆ ಹಿಂಗೆ ಹಾಕೊಂಡ್ರ. ಇಲ್ಲಿ ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಹಾಕೊಂಡ್ರ. ಏಸ್ ಹಾಕ್ಯಾರಲ್ಲ ಇಲ್ಲಿ, ಆ ಕಡೆ ಪದವಿ ಪೂರ್ವ ಕಾಲೇಜ್, ಇಲ್ಲಿ ಪದವಿ ಪೂರ್ವ ಕಾಲೇಜ್, ಹಿಂದೊಂದು ಅದೇನು ಕರ್ನಾಟಕ ಪಬ್ಲಿಕ್ ಶಾಲೆ. ಓಹೋ, ಹೊಸ ಬಿಲ್ಡಿಂಗ್ ಹಾಕೊಂಡ್ರ ಪೂರ. ಹ್ಞೂ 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 ಇದೆಲ್ಲ ಖುಲ್ಲ ಐತದು, ಇದೆಂತ ಪೂರ ಇರಲಿಲ್ಲ ಅದು. ಅಷ್ಟು ಹಾಕೊಂಡು ಹಿಂಗೆ ಈ ಕಡೆ ಎಲ್ಲ ತಿರುಗಾಡ್ತೀವಿ. ಆ ಕಂಪೌಂಡ್ ಇರಲಿಲ್ಲ ಇದು, ಈ ಕಡೆ ಪೂರ ಖುಲ್ಲ ಐತದು. ಅಲ್ಲಿ ಹಳಿ ಸ್ಟೇಷನ್ ಬಾಜುಕೆ ಅದು ಮತ್ತೆ ಹೊಸ ಮಾಡ್ಕೊಂಡ್ರೆ ಸ್ಟೇಷನ್ ಕಡೆ. ಓಕೆ.